20 ಲಕ್ಷದ ಮನೆಯಂತೆ, 50 ಲಕ್ಷದ ಮನೆಯಂತೆ, 1 ಕೋಟಿ ಮನೆಯಂತೆ, 2 ಕೋಟಿ ಮನೆಯಂತೆ. ಅಬ್ಬಬ್ಬ, ನಮ್ಮ ನಿಮ್ಮಂಥ ಬಡ ಮಧ್ಯಮ ವರ್ಗದವರು ಮನೆ ಕಟ್ಟುವುದು, ಅದರ ಬಗ್ಗೆ ಆಲೋಚಿಸುವುದೇ ತಪ್ಪೆಂಬ ಸಮಯ, ಅಂತಹ ಸ್ಥಿತಿ ಬಂದೊದಗಿದೆ. ಅಷ್ಟೊಂದು ಕಾಸ್ಟ್ಲಿ ಆಗಿದೆ ಇವತ್ತಿನ ಈ ಎಕಾನಮಿ. ಹಾಗಾದರೆ ನಿಮ್ಮಂಥವರಿಗೆ ಕಡಿಮೆ ಬಜೆಟ್ನಲ್ಲಿ ಯಾವ ರೀತಿ ಮನೆ ಮಾಡಬಹುದೆಂದು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ಟೆಕ್ನಾಲಜಿ ಅಂತ ಹೇಳ್ಬೋದು ಅಥವಾ ಆಧುನಿಕ ತಂತ್ರಜ್ಞಾನವನ್ನು ನಮ್ಮ ಪ್ರತಿಯೊಂದು ಉತ್ಪನ್ನಗಳಲ್ಲಿ, ಪ್ರತಿಯೊಂದು ಪ್ರಾಡಕ್ಟಲ್ಲಿ ಕೂಡ ನಾವು ಅಳವಡಿಸಿಕೊಂಡಿದ್ದೇವೆ. ಇನ್ ಕೇಸ್ ನಿಮಗೆ ನಿಮ್ಮ ಅಗತ್ಯತೆಗೆ ತಕ್ಕಂತೆ 1 BHK, 2 BHK ಅಥವಾ 3 BHK, 4 BHK ಯಾವ ರೀತಿ ಟ್ರೈನ್ಡ್ ನಮ್ಮ ಕೆಲಸದವರಿದ್ದಾರೆ, ನುರಿತ ಕಾರ್ಮಿಕರು ಕೂಡ ಇದ್ದಾರೆ. ಅವರು ಬಂದು ನಿಮ್ಮ ಸ್ಪಾಟಲ್ಲಿ ವಿದಿನ್ 2-3 ಡೇಸ್ ನಾವು.
ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಒಂದು ಸ್ವಂತ ಮನೆ ಬೇಕೆಂಬ ಕನಸಿರುತ್ತೆ. ಆದರೆ ಹಣದ ಕೊರತೆ, ಫಿನಾನ್ಸಿಯಲ್ ಆಗಿ ಎಲ್ಲರೂ ಬ್ಯಾಕ್ ಇರ್ತಾರೆ. ಅದಕ್ಕೆ ಹೆಚ್ಚಿನವರು ಬಾಡಿಗೆ ಮನೆಯನ್ನು ಅವಲಂಬಿತರಾಗಿರ್ತಾರೆ. ಚಿಕ್ಕ ಜಾಗದಲ್ಲಿ, ಚಿಕ್ಕ 1-2 ಸೆನ್ಸ್ ಜಾಗದಲ್ಲಿ ಒಂದು ಚಿಕ್ಕ ಮನೆ ಸ್ವಂತದ್ದು ಕಡಿಮೆ ಬಜೆಟ್ನಲ್ಲಿ ಹೇಗೆ ಮಾಡ್ಬೋದು ಅಂತ ಏನಾದರೂ ನೀವು ಆಲೋಚನೆ ಮಾಡ್ತಿದ್ದೀರಾ? ಅದಕ್ಕಾಗಿ ನಾವೊಂದು ಸೊಲ್ಯೂಷನ್ ಇಲ್ಲಿ ನಾವು ತರ್ತಾ ಇದ್ದೇವೆ. ಚಿಕ್ಕ ಬಜೆಟ್ ಮನೆ, ರೆಡಿಮೇಡ್ ಮನೆಯನ್ನು ನಾವು ನಿಮಗೆ ಇವತ್ತು ತೋರಿಸ್ತಾ ಇದ್ದೇವೆ. ಕಂಪ್ಲೀಟ್ ಆಗಿ ಎಷ್ಟು ಇದರ ಬಜೆಟ್, ಟೋಟಲ್ ಎಷ್ಟು ಅಮೌಂಟ್ ಆಗುತ್ತೆ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಸೆನ್ಸ್ ಜಾಗ ಬೇಕು ಇದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ, ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನಾವು ಇವತ್ತು ನಿಮಗೆ ನಾವು ತೋರಿಸ್ತಾ ಇದ್ದೇನೆ. ಬನ್ನಿ. ನಾವು ಇವತ್ತು ಬಂದಿರುವಂಥ ಸ್ಥಳ ಬಂದುಬಿಟ್ಟು ಪುತ್ತೂರು ಆಕರ್ಷಣ್ ಇಂಡಸ್ಟ್ರಿ ಅಂತೇಳಿ ಒಂದು ಪಾಪ್ಯುಲರ್ ಇಂಡಸ್ಟ್ರಿ. ಇವರು ಎಸ್ಪೆಷಲಿ ಪ್ರೀ ಕಾಸ್ಟಿಂಗ್, ಪ್ರೀ ಡಿಸೈನ್ ಮಾಡುವಂತಹ ಒಂದು ಕಂಪನಿ ಆಗಿದೆ. ಇದರ ಮ್ಯಾನೇಜರ್ ಆಗಿರುವಂಥ ಬಶೀರ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರನೇ ಕೇಳ್ಕೊಳ್ವ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಇವರ ಹತ್ರನೇ ತಿಳ್ಕೊಳ್ವ, ಆಯಿತಾ ಸರ್? ನಮಸ್ತೆ ಸರ್. ನಮಸ್ತೆ ಸರ್.
ನಮಸ್ತೆ, ನಮಸ್ತೆ, ನಮಸ್ತೆ.
ಕಡಿಮೆ ಬಜೆಟ್ನಲ್ಲಿ ಒಂದು ಮನೆ ಕಟ್ಟಬೇಕಂತೇಳಿ ತುಂಬ ಮಧ್ಯಮ ಕುಟುಂಬ ಆಗಿರ್ಬೋದು ಅಥವಾ ಬಡವರಾಗಿರ್ಬೋದು. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಮನೆ ಕಟ್ಟುವುದಂತ ಹೇಳಿದರೆ ಅಷ್ಟು ಸುಲಭದ ಮಾತಲ್ಲ, ಅಷ್ಟೇ ಖರ್ಚಿದೆ. ಎಲ್ಲ ಸರಕುಗಳಿಗೂ ರೇಟ್ ಜಾಸ್ತಿ ಆಗಿದೆ. ಆದ್ದರಿಂದ ತುಂಬ ಮಂದಿ ಬಾಡಿಗೆ ಮನೆಗಳನ್ನೇ ಅವಲಂಬಿತರಾಗಿರ್ತಾರೆ. ಚಿಕ್ಕ ಸ್ಥಳವಿದ್ದರೆ ಅವರಿಗೆ ಕಡಿಮೆ ಬಜೆಟ್ನಲ್ಲಿ ಒಂದು ರೆಡಿಮೇಡ್ ಮನೆಯನ್ನು ಹೇಗೆ ತಯಾರಿಸ್ಬೋದು ಅಂತ ಹೇಳಿ ಈ ಆಕರ್ಷಣ್ ಇಂಡಸ್ಟ್ರಿ ಅವರ ಹತ್ರನೇ ತಿಳ್ಕೊಳ್ಳುವ. ಸರ್, ಇದರ ಬಗ್ಗೆ, ಈ ಪ್ರೀಕಾಸ್ಟಿಂಗ್ ಬಗ್ಗೆ ನೀವು ಎರಡು ಮಾತು ನಮಗೆ ಒಂದು ಐಡಿಯಾ ಹೇಳ್ಬೇಕು. ಇದು ಯಾವುದರಿಂದ ನಿರ್ಮಿಸಲ್ಪಟ್ಟಿದೆ ಅಂತ ಹೇಳಿ ಹೇಳಿ.
ಸರ್, 1996ರಲ್ಲಿ ಹುಟ್ಟಿಕೊಂಡಂಥ ಒಂದು ಸಂಸ್ಥೆ ನಮ್ಮದು ಆಕರ್ಷಣ್ ಇಂಡಸ್ಟ್ರೀಸ್. 28ನೇ ವರ್ಷಕ್ಕೆ ಪಾದಾರ್ಪಣೆಗೆ ಇದು ಈ ಇಡೀ ಒಂದು ಈ ಒಂದು ವರ್ಷವನ್ನು 28ನೇ ವರ್ಷಾಚರಣೆಯಾಗಿ ಮಾಡ್ತಾ ಇದ್ದೇವೆ. ಸೊ ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಕೂಡ ಈ ತಂತ್ರಜ್ಞಾನ ಅದು ಖಂಡಿತವಾಗಿಯೂ ಡೆವಲಪ್ ಆಗ್ತಾ ಉಂಟು. ಈ ನಿಟ್ಟಿನಲ್ಲಿ ನಮ್ಮ ಏನು ನಾವೊಂದು ಕಾಂಕ್ರೀಟ್ ಫೀಲ್ಡಲ್ಲಿ ಇವತ್ತು ನಮ್ಮನ್ನು ನಾವು ತೊಡಗಿಸಿಕೊಂಡಿದ್ದೇವೆ.
ಆ 28 ವರ್ಷದಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಒಂದು ಆಧುನಿಕ ಟೆಕ್ನಾಲಜಿ, ಮಾಡರ್ನ್ ಟೆಕ್ನಾಲಜಿ ಅಂತ ಹೇಳ್ಬೋದು, ಅಥವಾ ಆಧುನಿಕ ತಂತ್ರಜ್ಞಾನವನ್ನು ನಮ್ಮ ಪ್ರತಿಯೊಂದು ಉತ್ಪನ್ನಗಳಲ್ಲಿ, ಪ್ರತಿಯೊಂದು ಪ್ರಾಡಕ್ಟಲ್ಲಿ ಕೂಡ ನಾವು ಅಳವಡಿಸಿಕೊಂಡಿದ್ದೇವೆ. ಸೊ ಆ ತಂತ್ರಜ್ಞಾನ, ಅದೇ ರೀತಿ ನಮ್ಮ ಒಂದು ಗುಣಮಟ್ಟ, ಅದೇ ರೀತಿ ಸೇವೆ, ಈ ಮೂರು ವಿಷಯವನ್ನು ನಾವು ನಮ್ಮ ಒಂದು ಧ್ಯೇಯೋದ್ದೇಶಕ್ಕೆ ಇಟ್ಟುಕೊಂಡು ಇವತ್ತು ನಾವು 28 ವರ್ಷಗಳಲ್ಲಿ ನಮ್ಮ ಈ ಒಂದು ಗ್ರಾಹಕರೇನಿದ್ದಾರೆ ಅವರಿಗೆ ಉತ್ತಮ ರೀತಿಯಾದಂಥ ಒಂದು ಸೇವೆಯನ್ನು ನಾವು ಕೊಡುವಲ್ಲಿ ನಾವು ಯಶಸ್ವಿಯಾಗಿದೆ ಅಂತ ಎಂಬ ಸಂತೃಪ್ತಿ, ಒಂದು ಸಂತೋಷದ ಮನೋಭಾವ ನಮಗೆ ಉಂಟು. ಖಂಡಿತವಾಗಿಯೂ ಆ ನಿಟ್ಟಿನಲ್ಲಿ ನಾವು ಗ್ರಾಹಕರ ಮನದಲ್ಲಿ ಮನೆ ಮಾಡುವುದಾದ್ರೆ ಈ ರೀತಿಯ ಒಂದು ಸೀಟ್ ಔಟ್ ಓಪನ್, ಇದು ನಾವು ಈ ಮನೆಗೆ ನಾವು ಓಪನ್ ಸೀಟ್ ಔಟ್ ಕೊಟ್ಟಿದ್ದೇವೆ. ನೋಡಿ, ಈ ಥರ ಪಿಲ್ಲರ್ ನಾವು ಫಿಕ್ಸ್ ಮಾಡಿ, ಆ ಪಿಲ್ಲರ್ ಒಂದು 2, 2.5 ಫೀಟ್ ಪಿಲ್ಲರ್ ಗ್ರೌಂಡ್ನ ಒಳಗೆ ಹೋಗ್ತದೆ. ಅದಕ್ಕೆ ನಾವು ಕಾಂಕ್ರೀಟ್ ಮಾಡ್ತೇವೆ. ಈ ಪಿಲ್ಲರ್ನ ಈ ಒಂದು ನೋಡಿ, ಈ ಪಿಲ್ಲರ್ನ ಒಂದು 2, 2.5 ಫೀಟ್ ಗುಂಡಿಯ ಒಳಗೆ ಹೋಗಿ ಅದಕ್ಕೆ ನಾವು ಕಾಂಕ್ರೀಟ್ ಮಾಡ್ತೇವೆ. ಎಲ್ಲಿ ಕೂಡ ನಾವು ಪಾಯ ತೆಗುವುದು ಅಥವಾ ಫೌಂಡೇಶನ್ ಕಟ್ಟುವುದು, ಆ ಒಂದು ಪ್ರೊಸೀಜರೇ ಇದಕ್ಕೆ ಅವಶ್ಯಕತೆ ಬರ್ತಾ ಇಲ್ಲ. ಈ ರೀತಿ ಪಿಲ್ಲರನ್ನು ನಾವು ಕಾಂಕ್ರೀಟ್ಲಿ ಫಿಕ್ಸ್ ಮಾಡಿ ಗಟ್ಟಿಯಾದ ನಂತರ ಏನು ಈ ಪಿಲ್ಲರ್ನ ಸ್ಲಾಟ್ ಇದೆ ನೋಡಿ, ಈ ರೀತಿ ಸ್ಲಾಟ್ ಇದೆ. ಈ ಸ್ಲಾಟಿಗೆ ಈ ಥರ ಸ್ಲ್ಯಾಬ್, ಅದು ಕೂಡ ಹಾಗೆ ಪ್ರೀಸ್ಟ್ರೆಸ್ಡ್ ಪ್ರೀ ಫ್ಯಾಬ್ರಿಕೇಟೆಡ್ ಸ್ಲ್ಯಾಬು. ಅದೇ ರೀತಿ ಡಿಸೈನ್ ಗ್ರಿಲ್ಸ್, ಈ ಥರ ಗ್ರಿಲ್ಸನ್ನು ಕೂಡ ನಾವು ಅಳವಡಿಸಿಕೊಡ್ತೇವೆ. ಪ್ರತಿಯೊಂದು ಒಂದು ಪಿಲ್ಲರ್ ಆಗಿ ಒಂದು 7 ಫೀಟ್ ಲೆಂತಲ್ಲಿ ಇನ್ನೊಂದು ಪಿಲ್ಲರ್ ಬರ್ತದೆ. ಅಂದರೆ ನಮ್ಮ ಸ್ಲ್ಯಾಬಿನ ಲೆಂತ್ ಅಥವಾ ಗ್ರಿಲ್ಲಿನ ಲೆಂತ್ 7 ಫೀಟ್ ಉದ್ದಕ್ಕೆ ಇರ್ತದೆ. ಸೊ 7 ಫೀಟ್ ಈಚ್ 7 ಫೀಟಿಗೆ ಒಂದೊಂದು ಪಿಲ್ಲರ್ ಖಂಡಿತವಾಗಿ ಬರ್ತದೆ. ಆಮೇಲೆ ನೋಡಿ ಸರ್, ಬನ್ನಿ ಸರ್, ಈಗ ಮನೆಯ ಒಳಗೆ ನಾವು ಹೋಗೋಣ. ನೋಡಿ, ಇದೊಂದು ನಾವು ಮಾಡೆಲ್ಗಾಗಿ ನಾವು ತಯಾರಿಸಿದಂಥ ಮನೆ. ಇದು ಒಂದು ಮನೆ ಅಂದರೆ ಒಂದು 165 ಸ್ಕ್ವೇರ್ ಫೀಟ್ ಇದೆ. 15 ಫೀಟ್ ಉದ್ದ, 11 ಫೀಟ್ ಅಗಲ ಇದೆ. ಆಮೇಲೆ ಹೊರಗಡೆಗೆ ನಾವು ಈ ಥರ ಒಂದು ಓಪನ್ ಸೀಟ್ ಔಟ್ ಕೊಟ್ಟಿದ್ದೇವೆ. ಒಂದು 5 ಫೀಟ್ ಉದ್ದ, 5 ಫೀಟ್ ಅಗಲ, 15 ಫೀಟ್ ಉದ್ದಕ್ಕೆ ನಾವೊಂದು ಸೀಟ್ ಔಟ್ ಕೂಡ ಕೊಟ್ಟಿದ್ದೇವೆ. ಈ ಒಂದು ಇದು ಮನೆಗೆ ಆ ಥರ ಪ್ಲ್ಯಾನ್ ಮಾಡಿದೆ ಅಂತ ಹೇಳಿದ್ರೆ, ನೋಡಿ, ಈ ಥರ ಒಂದು ಡೋರ್ ಬರ್ತದೆ, ಫ್ರಂಟ್ ಎಂಟ್ರೆನ್ಸ್ ಈ ಥರ ಬರ್ತದೆ. ಆಮೇಲೆ ಇಲ್ಲಿ ನಾವು ಕಿಟಿಕಿ ಕೊಟ್ಟಿದ್ದೇವೆ. ಸ್ವಲ್ಪ ಗಾಳಿ ಬೆಳಕು ಇದೆಲ್ಲ ಜಾಸ್ತಿ ಬರುವ ಒಂದು ಉದ್ದೇಶದಿಂದ ದೊಡ್ಡ ಕಿಟಿಕಿ ಕೊಟ್ಟಿದ್ದೇವೆ. ನೋಡಿ, ಇಲ್ಲಿ ಒಂದು ದೊಡ್ಡ ಕಿಟಿಕಿ ಉಂಟು, ಒಂದು 7 ಫೀಟ್ ಲೆಂತಿಗೆ, ಒಂದು 5 ಫೀಟ್ ಹೈಟ್ಗೆ. ಆಮೇಲೆ ಇಲ್ಲಿ ಕೂಡ ಫ್ರಂಟಲ್ಲಿ ಎರಡು ಕಿಟಕಿ ಕೊಟ್ಟಿದ್ದೇವೆ. ಸರ್, ಬನ್ನಿ ಒಳಗೆ. ಮತ್ತು ಈ ಒಂದು ನಮ್ಮ ಕಾನ್ಸೆಪ್ಟಲ್ಲಿ, ಈ ಒಂದು ಮನೆಯ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದರೆ, 15 ಫೀಟ್ ಲೆಂತ್ ಮತ್ತು 11 ಫೀಟ್ ವಿಡ್ತಿನ ಒಂದು ಹಾಲ್, ಸಿಂಗಲ್ ಹಾಲ್. ಅದರ ಒಳಗಡೆನೆ ನಾವೊಂದು ನೋಡಿ, ಬೆಡ್ರೂಮ್ ಅಂತೇಳಿ ನಾವು ಕೊಟ್ಟಿಲ್ಲ, ಆದರೆ ಬೆಡ್ ಹಾಕಲಿಕ್ಕೆ ಇಷ್ಟು ಸ್ಪೇಸ್ ನಾವು ಪ್ರೊವಿಷನ್ ಮಾಡಿ ಕೊಟ್ಟಿದ್ದೇವೆ. ಈ ಸ್ಪೇಸಲ್ಲಿ ಒಂದು ಬೆಡ್ ಹಾಕಿಕೊಳ್ಬೋದು. ನೋಡಿ, ಇಲ್ಲಿ ಒಂದು ಕಿಚನ್ ಪ್ಲಾಟ್ಫಾರ್ಮ್ ಮಾಡಿಕೊಳ್ಬೋದು. ಈ ರೀತಿ ಒಂದು ಕಿಚನ್ ಪ್ಲಾಟ್ಫಾರ್ಮ್ ಮಾಡಿಕೊಳ್ಬೋದು. ಇಲ್ಲಿ ಒಂದು ನಿಮಗೆ ಏರಿಯಾ ಸಿಗ್ತದೆ. ಇಲ್ಲಿ ಒಂದು ಸೋಫಾ ಈ ಟೈಪು ನೀವೊಂದು ಇಟ್ಕೊಳ್ಬೋದು. ಆಮೇಲೆ ಒಂದು ಟಾಯ್ಲೆಟ್ ಬಾತ್ರೂಮ್ ಮಾತ್ರ ನಾವು ಅಟ್ಯಾಚ್ ಮಾಡಿ ಕ್ಲೋಸ್ ಮಾಡಿ ಕೊಟ್ಟಿದ್ದೇವೆ ಇದರೊಳಗನೆ.
ಒಂದು ಟಾಯ್ಲೆಟ್ ಬಾತ್ರೂಮನ್ನು ಈ ರೀತಿ ಕ್ಲೋಸ್ ಮಾಡಿ ನಾವು ಕೊಟ್ಟಿದ್ದೇವೆ, ಟಚ್ ಮಾಡಿ ಕೊಟ್ಟಿದ್ದೇವೆ. ಅದಕ್ಕೂ ಕೂಡ ಗಾಳಿ ಬೆಳಕಿಗಾಗಿ ಒಂದು ವೆಂಟಿಲೇಷನ್ ಕೂಡ ನಾವು ಅಳವಡಿಸಿದ್ದೇವೆ. ನೋಡಿ, ಇಲ್ಲಿ ಈ ಕಿಟಿಕಿಗೆ ನಾವು ಆಲ್ರೆಡಿ ಶಟರ್ಸ್ ಕೂಡ ಫಿಕ್ಸ್ ಮಾಡಿದ್ದೇವೆ. ಈಸಿಯಾಗಿ ಇದೊಂದು ಕಾಂಕ್ರೀಟ್ ಕಿಟಿಕೆ, ಅದಕ್ಕೆ ನಾವು ಈ ಥರ ಶಟರ್ಸ್ ಕೂಡ ನಾವು ಫಿಕ್ಸ್ ಮಾಡ್ಬೋದು. ನೋಡಿ, ಕೊಟ್ಟು ನೋಡಿ. ಇದು ನಾವು ಇದಕ್ಕೆ ಕಿಟಿಕಿಗೆ ನಾವು ರಾಡ್ ಯಾವುದು ಈಗ ಇದು ಮಾಡೆಲ್ ಪೀಸ್ ಆದ ಕಾರಣ ನಾವು ಫಿಕ್ಸ್ ಮಾಡಿಲ್ಲ. ನಿಮಗೆ ಖಂಡಿತವಾಗಿಯೂ ಮನೆಯ ಸೇಫ್ಟಿಗೆ ಇದಕ್ಕೆ 12 mm plain rod, ನಮ್ಮ MS rod ಹಾಕ್ಬೋದು ಅಥವಾ ಸ್ಟೀಲ್ ರಾಡ್ ಕೂಡ ಹಾಕಿ ನಾವು ಫಿಕ್ಸ್ ಮಾಡಿ ಕೊಡ್ಬೋದು. ನೋಡಿ, ಮೇಲ್ಗಡೆಗೆ ಏನು ನಾವು ಹಂಚಿನ ಮಾಡು ಮಾಡ್ತೇವೆ ಸರ್. ಇಲ್ಲಿ ನೋಡಿ, ಹಂಚಿನ ಮಾಡು ಮಾಡ್ತೇವೆ ನೋಡಿ. ಈ ಥರ ಇದರ ಮೇಲ್ಗಡೆಗೆ ಈ ಥರ ನಾವು ಮ್ಯಾಂಗ್ಳೂರು ಹಂಚಿದ್ದು, ಮಂಗಳೂರು ಹಂಚಿದ್ದು ರೂಫ್ ಮಾಡ್ತೀವಿ ನೋಡಿ. GI ಪೈಪಲ್ಲಿ ಟ್ರಸ್ ಮಾಡಿ ಅದಕ್ಕೆ ನಮ್ಮ ಮಂಗಳೂರು ಹಂಚಿಟ್ಟು ಅದಕ್ಕೆ ಈ ರೀತಿ ಒಂದು ರೂಫ್ ನಾವು ಇದರಲ್ಲಿ ಮಾಡ್ತೀವಿ. ಆಮೇಲೆ ಸೀಲಿಂಗ್ ಕೂಡ ನಿಮಗೇನು ಹಂಚಿನ ಮಾಡಿನ ಟಾಪ್ ಕಾಣಬಾರ್ದು ಅಂತ ಹೇಳಿದರೆ ನಾವೊಂದು ಈ ಥರ ಸೀಲಿಂಗ್ ಕೂಡ ನಮ್ಮ ಫ್ಲಾಟ್ ಶೀಟಲ್ಲಿ ಈ ಥರ GI pipe ಹಾಕಿ ಈ ರೀತಿ ಒಂದು ಸೀಲಿಂಗ್ ಕೂಡ ನಾವು ಮಾಡ್ಬೋದು. ನಮ್ಮ ಯೂಟ್ಯೂಬರ್ ಮುನೀರ್ ಸರ್ ನಿಮಗೆ ಈಗಾಗಲೇ ವಿವರಿಸಿದ ಹಾಗೆ ಇದೊಂದು ಜಸ್ಟ್ ಮಾಡೆಲ್ ಮಾತ್ರ. ಇವರು ಏನು ಈ ಕವರೇಜ್ ಮಾಡ್ತಾ ಇದ್ದಾರಾ, ಇದೊಂದು ನಾವು ಇಲ್ಲಿ ಇಟ್ಟಿರುವಂಥ ಮಾಡೆಲ್ ಮಾತ್ರ. ಇನ್ ಕೇಸ್ ನಿಮಗೆ ನಿಮ್ಮ ಅಗತ್ಯತೆಗೆ ತಕ್ಕಂತೆ 1 BHK, 2 BHK ಅಥವಾ 3 BHK, 4 BHK ಯಾವ ರೀತಿ ನಿಮ್ಮ ಅಗತ್ಯತೆ ಉಂಟು ಅದಕ್ಕೆ ತಕ್ಕಂತೆ ಖಂಡಿತವಾಗಿ ನಾವು ಇದರಲ್ಲಿ ನಿರ್ಮಾಣ ಮಾಡಿಕೊಡ್ಬೋದು. ಖಂಡಿತ ಅಂಥ ಆಪ್ಷನ್ಸ್ ಕೂಡ ಉಂಟು. ಇದರಲ್ಲಿ ಮಾತ್ರ ನಾವೊಂದು ಬೆಡ್ರೂಮ್ ತೋರಿಸಿಲ್ಲ ಹೊರತು ಈಗ ಆಲ್ರೆಡಿ ನಾವು ತುಂಬ ಮನೆಗಳು ನಿರ್ಮಾಣ ಮಾಡಿದ್ದೇವೆ. ಒಂದು ಬೆಡ್ರೂಮ್ ಇದ್ದು, 2 ಬೆಡ್ರೂಮ್ ಇದ್ದು, 4 ಬೆಡ್ರೂಮ್ ಇದ್ದು ಕೂಡ ಮನೆಯನ್ನು ನಾವು ಆಲ್ರೆಡಿ ಕಟ್ಟಿ ಕೊಟ್ಟಿದ್ದೇವೆ. ನೋಡಿ, ಇದು ವಾಲ್ 7 ಫೀಟ್ ಉದ್ದಕ್ಕೆ 1 ಫೀಟ್ ಹೈಟಿಗೆ ನಮ್ಮ ಈ ಪ್ರೀಸ್ಟ್ರೆಸ್ಡ್ ಪ್ರೀ ಫ್ಯಾಬ್ರಿಕೇಟೆಡ್ ಸ್ಲ್ಯಾಬ್ಸ್ ಬರ್ತದೆ. ಅದರಲ್ಲಿ ಈ ಸ್ಲ್ಯಾಬಿನ ಥಿಕ್ನೆಸ್ 2 ಇಂಚು ದಪ್ಪ ಇರ್ತದೆ. 2 ಇಂಚು ದಪ್ಪದ 50 mm ದಪ್ಪದ ಸ್ಲ್ಯಾಬ್ ನಾವು ಮಾಡ್ತೇವೆ. ಈಚ್ ಸ್ಲ್ಯಾಬನ್ನು ನಾವೀಗ ಆಲ್ರೆಡಿ ಹೇಳಿದಾಗೆ ಆ ಒಂದು ಪಿಲ್ಲರ್ನ ಸ್ಲಾಟಿಗೆ ಇನ್ಸರ್ಟ್ ಮಾಡಿ ಜಾಯಿಂಟನ್ನು ಈ ಥರ ಫಿನಿಶಿಂಗ್ ಮಾಡಿ ಕೊಡ್ತೀವಿ. ಈ ರೀತಿ ನಿಮಗೆ ತುಂಬ ಈಸಿಯಾಗಿ ನಾವು ಇಂದು ವಾಲನ್ನು ನಾವು ರೆಡಿ ಮಾಡ್ಬೋದು. ಅದೇ ರೀತಿ ಫ್ಲೋರ್ ಕೂಡ ಹಾಗೆ ನಿಮಗೆ ಯಾವ ರೀತಿ ಇದು ಫ್ಲೋರ್ ಬೇಕು ಆ ರೀತಿ ಫ್ಲೋರ್ ಮಾಡಿಕೊಳ್ಬೋದು. ಮಾಮೂಲಿ ನಮ್ಮ ಏನು ಗ್ರೌಟ್ ಕೊಟ್ಟು ಆ ರೀತಿ ಸಾರಣೆ ಮಾಡಿ ಮಾಡ್ಬೋದು, ಅಥವಾ ಟೈಲ್ಸಿಗೆ ಹೋಗ್ಬೋದು. ನಿಮಗೆ ಯಾವ ಟೈಲ್ಸ್ ನೀವು ಸೆಲೆಕ್ಷನ್ ಮಾಡ್ತೀರಾ ಆ ಟೈಲ್ಸಲ್ಲಿ ಫ್ಲೋರಿಂಗ್ ಕೂಡ ಮಾಡ್ಬೋದು. ಅದೇ ರೀತಿ ಇನ್ನೊಂದು ವಿಚಾರ ಅಂತ ಹೇಳಿದರೆ ಈ ಎಲೆಕ್ಟ್ರಿಕಲ್ ವರ್ಕ್ ನೋಡಿ, ಈಗ ಫ್ಯಾನ್ ತಿರುಗ್ತಾ ಉಂಟು ನೋಡಿ, ಲೈಟೆಲ್ಲ ಹಾಕ್ತೀನಿ ನೋಡಿ.
ತುಂಬ ಈಸಿಯಾಗಿ ನಾವು ಇದಕ್ಕೆ ಬೇಕಾದ ರೀತಿಯಲ್ಲಿ ಇಲೆಕ್ಟ್ರಿಕಲ್ ವರ್ಕ್ ಕೂಡ ಮಾಡ್ಬೋದು, ಪ್ಲಂಬಿಂಗ್ ವರ್ಕ್ ಕೂಡ ಎಲ್ಲ ನಾವು ಇದರಲ್ಲಿ ಮಾಡುವಂಥ ಪ್ರೊವಿಷನ್ ಇದರಲ್ಲಿ ನಾವು ಕೊಟ್ಟಿದ್ದೇವೆ. ಸೊ ನಿಮಗೆ ತುಂಬ ಈಸಿಯಾಗಿ ಯಾವುದೇ ಪಾಯ ತೆಗಿಲಿಕ್ಕೆ ಅಥವಾ ಫೌಂಡೇಶನ್ ಕಟ್ಟಲಿಕ್ಕೆ, ಪಂಚಾಂಗ ಕಟ್ಟಲಿಕ್ಕೆ ಅದು ಯಾವುದೇ ಅಗತ್ಯ ಇರುವುದಿಲ್ಲ. ನಮ್ಮ ಪಿಲ್ಲರ್ಸ್ ಆ್ಯಂಡ್ ಸ್ಲ್ಯಾಬ್ಸ್, ಅದೇ ರೀತಿ ನಮ್ಮ ದಾರಂದ ಕಿಟಿಕಿ ಇದೆಲ್ಲವೂ ಕೂಡ ರೆಡಿಯಾಗಿ ಇರ್ತದೆ. ನಾವು ಲೋಡ್ ಮಾಡಿಕೊಂಡು ಬಂದು ನಮ್ಮ ವೆಲ್ ಟ್ರೈನ್ಡ್ ನಮ್ಮ ಕೆಲಸದವರಿದ್ದಾರೆ, ನುರಿತ ಕಾರ್ಮಿಕರು ಕೂಡ ಇದ್ದಾರೆ. ಅವರು ಬಂದು ನಿಮ್ಮ ಸ್ಪಾಟಲ್ಲಿ ವಿದಿನ್ 2-3 ಡೇಸ್ ನಾವು ಈ ರೀತಿಯ ಒಂದು ಮನೆಯನ್ನು ನಿರ್ಮಾಣ ಮಾಡಬಹುದು.
ಈಗಾಗಲೇ ನೀವು ನೋಡಿದ್ದೀರಾ ಪ್ರೀಕಾಸ್ಟ್ ಮನೆ. ಇದರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ತಿಳ್ಕೊಳ್ಳುವ ಬಶೀರ್ ಅವರ ಹತ್ರ. ಸರ್, ಇದು ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್?
ಸರ್, ಈಗ ಆಲ್ರೆಡಿ ನಾವು ಈಗ ಏನು RCC ಮನೆ ಮಾಡ್ತೇವೆ. RCC ಮನೆ ಮಾಡುವಾಗ ಏನು ಪ್ರೊಸೀಜರ್, ಏನು ಮೆಥಡ್ ನಾವು ಯೂಸ್ ಮಾಡ್ತೇವೆ, ಅದಕ್ಕಿಂತ ರಿಚ್ ಮೆಥಡ್, ರಿಚ್ ಪ್ರೊಸೀಜರ್ ನಾವು ಇದರಲ್ಲಿ ಅಳವಡಿಸಿಕೊಳ್ತಾ ಇದ್ದೇವೆ. ಫಸ್ಟ್ ಆಫ್ ಆಲ್ ನಾನು ಈಗಲೇ ಹೇಳಿದಾಗೆ pre stressed, pre cast, pre fabricated materials ನಮ್ಮದು. ಸೊ RCC ಮನೆಗೆ ಏನು ನಾವು ಗ್ಯಾರಂಟಿ ಕೊಡ್ತೇವೆ, ಅದಕ್ಕಿಂತ ಎಷ್ಟೋ ವರ್ಷದ ಜಾಸ್ತಿ ಬಾಳುವಿಕೆ ಗ್ಯಾರಂಟಿಯನ್ನು ನಾವು ಖಂಡಿತವಾಗಿ ಕೊಡ್ಬೋದು. ಅಂದರೆ ಇದರ ಪ್ರೊಡಕ್ಷನ್ ಅದರ ಆ ರೀತಿ, ಅದರ ಟೆಕ್ನಾಲಜಿ ಆ ರೀತಿ ಉಂಟು ಖಂಡಿತವಾಗಿ.
ಸರ್, ಇದು ಪ್ರೀಕಾಸ್ಟಿಂಗ್ ಆದಿದ್ದರಿಂದ ಈಗ ಒಂದು ಪ್ಲೇಸಲ್ಲಿ ನಾವು ನಿರ್ಮಿಸ್ತಿರ್ತೇವೆ, ಇನ್ಸ್ಟಾಲ್ ಮಾಡಿರ್ತೇವೆ. ಸಪೋಸ್ ನಮಗೆ ಬೇರೆ ಒಂದು ಊರಿಗೆ ಅದನ್ನು ತಗೊಂಡು ಹೋಗಬೇಕು, ಅಲ್ಲಿ ನಮ್ಮ ಮನೆ ಚೇಂಜ್ ಮಾಡಬೇಕಂತ ಹೇಳಿದರೆ ಇದು ಸಾಧ್ಯವಿದೆಯಾ?
ಖಂಡಿತ ಖಂಡಿತ ಇದು ಸಾಧ್ಯ. ಇದರ one of the plus point ಅದು. ಅಂದರೆ ಇದು ನಾವು ಪಿಲ್ಲರ್, ಸ್ಲ್ಯಾಬ್ ಎಲ್ಲ ಬೇರೆ ಬೇರೆ ನಾವು ತಂದುಕೊಂಡು ಅಲ್ಲಿ ನಿಮ್ಮ ಸೈಟಲ್ಲಿ ಬಂದು ನಾವು ಇದನ್ನು ಜೋಡಿಸಿ ನಾವು ಫಿಕ್ಸ್ ಮಾಡಿ ಕೊಡ್ತೇವೆ. ಇನ್ ಫ್ಯೂಚರ್ ನಿಮಗೊಂದು ಈಗ ಆಲ್ರೆಡಿ ನೀವೊಂದು ಈಗ ಮನೆಯನ್ನು ಕಟ್ಟಿದ್ದೇವ. ಇನ್ನೊಂದು ನಾನು ಹೇಳ್ತಾ ಇದ್ದೇನೆ, ಮೈನ್ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದರೆ, ಈಗ ಆಲ್ರೆಡಿ ಮನೆ ಇದ್ದವರಿಗೆ ಜಾಗ, ತೋಟ ನಮ್ಮ ಮನೆಯಿಂದ ತುಂಬ ದೂರ, ಒಂದು 50 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ದೂರ ಉಂಟಂತ ಎನಿಸ್ಕೊಳ್ಳಿ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಫಾರ್ಮ್ ಹೌಸ್, ಒಂದು ಟೈನಿ ಹೋಮ್, ತೋಟದ ಮನೆಯ ಅವಶ್ಯಕತೆ ಇರ್ತದೆ. ಅಂಥವರಿಗೆ ಖಂಡಿತವಾಗಿ ಒಂದು ಸೂಟೇಬಲ್ ಮನೆ ಅಂತ ನಾವು ಇದನ್ನು ಹೇಳ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ, ಇನ್ ಕೇಸ್ ನೀವು ಜಾಗ ಮಾರುವುದಾದರೂ ಕೂಡ ಮನೆ ಮಾರುವ ಅಗತ್ಯ ಇಲ್ಲ. ಯಾಕಂತ ಹೇಳಿದ್ರೆ ಇನ್ ಫ್ಯೂಚರ್ ಒಂದು 10 ವರ್ಷ, 15 ವರ್ಷ ಆದಾಗ ಅಲ್ಲಿ ಮನೆ ಬೇಡ, ನೀವು ಇದನ್ನು ಧಾರಾಳವಾಗಿ ಬಿಚ್ಚಬಹುದು. ಇದರಲ್ಲಿ ನಿಮಗೆ ಮೇಯ್ನಾಗಿ ತೆಗಿಲಿಕ್ಕೆ ಸ್ವಲ್ಪ ಕೆಲಸ ಇರುವುದು ಈ ಪಿಲ್ಲರ್ ಮಾತ್ರ. ಈ ಪಿಲ್ಲರನ್ನು ಆಲ್ರೆಡಿ ನಾವು 2-2.5 ಫೀಟ್ ಗುಂಡಿಯೊಳಗೆ ಹಾಕಿ ಅದಕ್ಕೆ ಕಾಂಕ್ರೀಟ್ ಮಾಡಿರ್ತೇವೆ. ಆ ಪಿಲ್ಲರ್ ರಿಮೂವಿಂಗ್ ಮಾತ್ರ ಸ್ವಲ್ಪ ಕೆಲಸ ಹೊರತು ಬಾಕಿ ನಿಮ್ಮ ಸ್ಲ್ಯಾಬ್, ಗ್ರಿಲ್, ದಾರಂದ ಕಿಟಿಕೆ ಯಾವುದಿದ್ರೂ ಕೂಡ ತುಂಬ ಈಸಿಯಾಗಿ ನಾವು ಅದನ್ನು ಡಿಟ್ಯಾಚ್ ಮಾಡ್ಬೋದು, ಬಿಚ್ಚಬೋದು, ಬಿಚ್ಚಿ ಇನ್ನೊಂದು ಕಡೆಯಲ್ಲಿ ನಾವು ಸೆಟ್ ಮಾಡ್ಬೋದು.
ಈಗ ಕೊನೆಯದಾಗಿ ಕೇಳಬೇಕಂದ್ರೆ ಇದರ ಬೆಲೆ ಸರ್, ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ ಎಷ್ಟು ಖರ್ಚಾಗ್ಬೋದು ಅಂತೇಳಿ. ಈಗ ನಾವು ತೋರಿಸಿದಂಥ ಈ ಮಾಡೆಲ್ ಏನಿದೆ, ಇದು ಎಷ್ಟು ಸ್ಕ್ವೇರ್ ಫೀಟ್ ಇದೆ ಮತ್ತು ಇಷ್ಟು ಚಿಕ್ಕ ಮನೆಗೆ ಎಷ್ಟು ಖರ್ಚಾಗ್ಬೋದು ಸರ್?
ಸರ್, ಈ ಒಂದು ಚಿಕ್ಕ ಮನೆ ಈಗ ಆಲ್ರೆಡಿ ನಾನು ಹೇಳಿದಾಗೆ 165 ಸ್ಕ್ವೇರ್ ಫೀಟ್ದು ಮನೆ, ಒಂದು 75 ಸ್ಕ್ವೇರ್ ಫೀಟ್ ಹೊರಗಡೆಗೆ ಈ ರೀತಿ ಒಂದು ಓಪನ್ ಸಿಟೌಟ್ ಕೊಟ್ಟಿದ್ದೇವೆ. ಇದನ್ನು ನಾವು ಒಂದು ಶಾರ್ಟ್ ಪೀರಿಯಡಲ್ಲಿ ಒಂದು 2-3 ಡೇಸಲ್ಲಿ ನಾವು ಖಂಡಿತವಾಗಿ ನಿರ್ಮಾಣ ಮಾಡಿಕೊಡ್ಬೋದು.
ಇದಕ್ಕೆ ನಾವು ಈಗ ಒಂದು 3 ಲಕ್ಷದ ಅಂದಾಜು ವ್ಯಾಲ್ಯೂ ನಾವು ಕ್ಯಾಲ್ಕುಲೇಷನ್ ಮಾಡಿದ್ದೀವಿ. 3 ಲಕ್ಷ ರೂಪಾಯಿಗೆ ಈ ರೀತಿಯ ಒಂದು ಮನೆ ನಾವು ಮಾಡಿಕೊಡ್ತೇವೆ. ಇನ್ನು ನಾನು ಆಲ್ರೆಡಿ ಹೇಳಿದಾಗೆ ಒಂದು ಬೆಡ್ರೂಮ್ ಅಥವಾ ಎರಡು ಬೆಡ್ರೂಮ್ ಬೇಕಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ, ಒಂದು 4, 4.5 ಲಕ್ಷ, 5 ಲಕ್ಷ, ಒಂದು 6 ಲಕ್ಷ ತನಕ ಅದರ ಸೈಜ್ ಮತ್ತು ಅದರ ಇದನ್ನು ಏನು ಪ್ಲ್ಯಾನ್ ಅದನ್ನು ನಾವು ಹೊಂದಿಕೊಂಡು ರೇಟ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ ಸರ್.
ಅದೇ ನೀವು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹಾಕೋದಾ? ಈಗ 1000 ಸ್ಕ್ವೇರ್ ಫೀಟ್ ಅಂದ್ರೆ ಒಂದು ಅಂದಾಜು?
ಸರ್, ನಾವು ಟೋಟಲ್ ಒಂದು ಬಿಲ್ಡಿಂಗ್ನ ಸ್ಕ್ವೇರ್ ಫೀಟ್ ಮೇಲೆ ನಾವು ಹೋಗ್ತಾ ಇಲ್ಲ. ನಾವು ಈಚ್ ನಮ್ಮ ಏನು ನಾವು ಕೆಲಸ ಮಾಡ್ತೇವೆ, ವಾಲ್, ಅದೇ ರೀತಿ ಡೋರ್ ಫ್ರೇಮ್, ವಿಂಡೋ ಫ್ರೇಮ್ಸ್, ಆಮೇಲೆ ರೂಫ್, ಪ್ರತಿಯೊಂದಕ್ಕೂ ನಾವು ಸೆಪರೇಟ್ ಸೆಪರೇಟ್ ಆಗಿ ನಾವು ಕೊಟೇಶನ್ ಕೊಡ್ತೀವಿ. ನಮ್ಮ ಮೈನ್ ನಮ್ಮ ಇದರಲ್ಲಿ ಏನಂತಂತ ಹೇಳಿದ್ರೆ, ನಮ್ಮ ವಾಲ್ ಏನು ಈ ರೆಡಿ ವಾಲ್ ಉಂಟು, ಅದು ನಮ್ಮ ಮೈನ್ ಪ್ರಾಡಕ್ಟ್. ಅದೇ ರೀತಿ ಅದಕ್ಕೆ ನಾವು ಫಿಕ್ಸ್ ಮಾಡುವಂಥ ದಾರಂದ, ಕಿಟಕಿ ಅದೆಲ್ಲ ನಮ್ಮ ಪ್ರಾಡಕ್ಟ್ಗಳಲ್ಲಿ ನಾವು ಅದಕ್ಕೆ ಒಂದು ಕೊಟೇಶನ್ ಕೊಡ್ತೇವೆ. ಆಮೇಲೆ ರೂಫ್ ಇದ್ದು ಆಮೇಲೆ ಇನ್ನೊಂದು ಕೊಟೇಶನ್ ಕೊಡ್ತೀವಿ ರೂಫಿಗೆ ಆ ಒಂದು ಸೈಜಿಗೆ ಹೊಂದಿಕೊಂಡು. ರೂಫ್ ಕೂಡ ಹಾಗೆ ನಿಮಗೆ ಮ್ಯಾಂಗ್ಳೂರು ಹಂಚಿದ ರೂಫ್ ಮಾಡ್ಬೋದು, ಅಥವಾ ಮೆಟಲ್ ಶೀಟ್ ಹಾಕ್ಬೋದು, ಪಫ್ ಶೀಟ್ ಹಾಕ್ಬೋದು, ಅಥವಾ ನಮ್ಮ ಮಾಮೂಲಿ ನಮ್ಮ ಸಿಮೆಂಟ್ AC sheet ಕೂಡ ಹಾಕ್ಬೋದು. ಸೊ ರೂಫ್ ನೀವು ಸೆಲೆಕ್ಷನ್ ಮಾಡುವ ಆ ಒಂದು ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗಿದೆ. ನಿಮಗೆ ಪಫ್ ಶೀಟ್ ಹಾಕೋದಾದ್ರೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು, ಅಥವಾ ನಿಮ್ಮ ಈ ನಮ್ಮ ಮಂಗಳೂರು ಹಂಚು, ಈ ಹಂಚಿನ ಮಾಡಿದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಆಗ್ಬೋದು, ಅಥವಾ ನೀವು ಮಾಮೂಲಿ ಮೆಟಲ್ ಶೀಟ್ ಅಥವಾ ಈ ಸಿಮೆಂಟ್ ಶೀಟ್ ಹಾಕೋದಾದ್ರೆ ಇನ್ನೂ ಕೂಡ ಕಮ್ಮಿ ಆಗ್ಬೋದು. ಸೊ ರೂಫ್ ನಿಮ್ಮ ಆಯ್ಕೆ ಮೇಲೆ ಹೊಂದಿಕೊಂಡಿರ್ತದೆ. ಸೊ ಟೋಟಲಾಗಿ ನಾನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಇವತ್ತಿನ ಈ ಒಂದು ಆಧುನಿಕ ಯುಗದಲ್ಲಿ ನಮಗೆ ಖಂಡಿತವಾಗಿಯೂ ಅಷ್ಟು ಟೈಮ್ ಸಿಗ್ತಾ ಇಲ್ಲ, ತುಂಬ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ನಮಗೆ ಟೈಮ್ ಸಿಗ್ತಾ ಇಲ್ಲ. ಆದ್ದರಿಂದ ಶಾರ್ಟ್ ಪೀರಿಯಡಲ್ಲಿ ಏನು ನೀವು ಇಚ್ಛೆ ಪಡ್ತೀರೋ ನಿಮ್ಮ ಶಾರ್ಟ್ ಪೀರಿಯಡಲ್ಲಿ ನಿಮ್ಮ ಅತ್ಯುತ್ತಮವಾದಂಥ ಒಂದು ಮನೆಯನ್ನು ಖಂಡಿತವಾಗಿಯೂ ಈ ಒಂದು ಟೆಕ್ನಾಲಜಿಯ ಮೂಲಕ ನಾವು ಖಂಡಿತವಾಗಿಯೂ ನಾವು ನಿರ್ಮಿಸಿಕೊಡ್ಬೋದು. ಅದರ ಜೊತೆಗೆ ಇವತ್ತು ಕೃಷಿಕರಿಗೆ ಏನು ಅಗತ್ಯ ಇರುವಂಥ ಕೆಲವೊಂದು ಪ್ರಾಡಕ್ಟ್ಸ್, ಅದು ಕೂಡ ಪ್ರೀಕಾಸ್ಟ್ ನಾವು ಪ್ರೀ ಸ್ಟ್ರೆಸ್ ಟೆಕ್ನಾಲಜಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಮೈನಾಗಿ ನಾವು ಬೇಲಿ ಕಂಬಗಳು ಸಾಧಾರಣ 5 ಫೀಟಿಂದ 14 ಫೀಟ್ ತನಕದ, 14 ಫೀಟ್ ಲೆಂತ್ ತನಕದ ಬೇಲಿ ಕಂಬಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಕೃಷಿಕರಿಗೆ ಬಹು ಮುಖ್ಯ ಬೇಡಿಕೆ ಇರುವಂಥ ಡ್ರ್ಯಾಗನ್ ಫ್ರೂಟ್ನ ಸ್ಟ್ಯಾಂಡ್ ಮಾಡ್ತಾ ಇದ್ದೇವೆ. ಅದೇ ರೀತಿ ಇನ್ನೊಂದು ನಮ್ಮ one of the main product ಈ ನಮ್ಮ ಈ ಒಳ್ಳೆ ಮೆಣಸು ಪೆಪ್ಪರ್, ಅದರ ಬಳ್ಳಿ ಬಿಡಲಿಕ್ಕೆ ನಾವು 14 ಫೀಟ್ ಇದ್ದು ಆ ಕಂಬ ಕೂಡ, ಆ ಪೋಲ್ಸ್ ಕೂಡ ನಾವು ರೆಡಿ ಮಾಡಿ ಕೊಡ್ತಾ ಇದ್ದೇವೆ. ಇನ್ನಿತರ ಹಲವು ಕಾಂಕ್ರೀಟ್ ಪ್ರಾಡಕ್ಟ್ಗಳು ಏನು ನಿಮ್ಮ ಮನಸ್ಸಿನಲ್ಲಿ ಏನು ನೀವು ಆಗ್ರಹ ಇಚ್ಛೆ ಮಾಡ್ತೀರಾ, ಅದಕ್ಕೆ ಒಂದು ಸೊಲ್ಯೂಷನ್ ಖಂಡಿತವಾಗಿಯೂ ಆಕರ್ಷಣೆಯಲ್ಲಿ ಇದ್ದೇ ಇದೆ. ಬನ್ನಿ, ಒಮ್ಮೆ ನೋಡಿ, ವಿಸಿಟ್ ಮಾಡಿ. ಏನೆಲ್ಲ ಪ್ರಾಡಕ್ಟನ್ನು ಕಾಂಕ್ರೀಟ್ ನಾವು ತಯಾರಿಸ್ತಾ ಇದ್ದೇವೆ, ಖಂಡಿತವಾಗಿಯೂ ನಿಮಗೆ ನಿಮ್ಮ ಮನ ತಣಿಬೋದು, ನೀವು ಸ್ಯಾಟಿಸ್ಫೈಡ್ ಆಗ್ತೀರಂತ ಭರವಸೆಯನ್ನು ನಾವು ಕೊಡ್ತಾ ಇದ್ದೇವೆ ಸರ್.
ಓಕೆ, ನಿಮ್ಮ ಸೇವೆ ಇಡೀ ರಾಜ್ಯದಲ್ಲಿದೆಯಾ? ಎಲ್ಲ ಜಿಲ್ಲೆಗಳಲ್ಲಿದೆ ಇಡೀ ರಾಜ್ಯದ?
ಸರ್, ನಾವು ಆ್ಯಕ್ಚುಲಿ ನಾನು ಹೇಳಿದಾಗೆ 1996ರಲ್ಲಿ, ಅಂದರೆ 28 ವರ್ಷಗಳ ಮುಂಚೆ ಒಂದು ಹೋಲೋ ಬ್ಲಾಕ್ ಅದು ಮತ್ತು ದಾರಂದ ಕಿಟಿಕೆ ಮಾಡುವುದರ ಮೂಲಕ ನಾವು ಪ್ರಾರಂಭ ಹುಟ್ಟಿಕೊಂಡಂಥ ಸಂಸ್ಥೆ. ಇವತ್ತು ನಾವು ಪುತ್ತೂರು ತಾಲೂಕಿಗೆ ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಅಲ್ಲ, ನಾವು ಕರ್ನಾಟಕ ಸ್ಟೇಟ್ನಲ್ಲಿಯೇ ನಾವು ನಮ್ಮ ಪ್ರಾಡಕ್ಟ್ನ ನಾವು ಮಾರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ನೆರೆಯ ಕೇರಳದ ಕಾಸರಗೋಡು, ಕಣ್ಣೂರು, ಇಲ್ಲಿ ಎಲ್ಲ ಕೂಡ, ಕಾಂಜಂಗಾಡು ಇಲ್ಲೆಲ್ಲ ಕೂಡ ನಾವು ಏನು ರೆಡಿಮೇಡ್ ಕಾಂಪೌಂಡು, ಅದೇ ರೀತಿ ಈ ರೀತಿಯ ಮನೆ ಇದೆಲ್ಲ ನಾವು ನಿರ್ಮಿಸಿಕೊಟ್ಟಿದ್ದೇವೆ. ನಮ್ಮ ಡ್ರ್ಯಾಗನ್ ಫ್ರೂಟಿನ ಸ್ಟ್ಯಾಂಡ್, ಅದೇ ರೀತಿ ಪೆಪ್ಪರ್ ಪೋಲ್ಸ್, ಅದೇ ರೀತಿ ಫೆನ್ಸಿಂಗ್ ಪೋಲ್ಸ್, ಬೇಲಿ ಕಂಬಗಳು, ಈ ಎಲ್ಲ ಕ್ಷೇತ್ರ ಬೇರೆ ಏರಿಯಾಗಳಲ್ಲಿ ಕೂಡ ಇವತ್ತು ಜನರು ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಖಂಡಿತವಾಗಿಯೂ ಜನರು ಏನು ನಮ್ಮ ಮೇಲೆ ವಿಶ್ವಾಸ ಇಟ್ಟುಕೊಂಡಿದ್ದಾರೆ, ಅದಕ್ಕೆ ನಾವು ಚಿರಋಣಿಯಾಗಿದ್ದೇವೆ. ನಿಮ್ಮ ವಿಶ್ವಾಸಕ್ಕೆ ಒಂದಿಂಚು ಕೂಡ ಕುಂದು ಕೊರತೆ ಬಾರದಂತೆ ನಾವು ಅದೇ ರೀತಿ ನಾನು ಈಗ ಹೇಳಿದಾಗೆ ತಂತ್ರಜ್ಞಾನ, ಅದೇ ರೀತಿ ನಮ್ಮ ಗುಣಮಟ್ಟ ಮತ್ತು ಸೇವೆಯನ್ನು ಕಾಯ್ದುಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಈ ಒಂದು ಸಹಕಾರ ಇದೇ ರೀತಿ ಮುಂದುವರಿಯಲಿ. ನಾವು ಎಲ್ರಿಗೂ ನಿಮ್ಗೆ ಕೂಡ ನಾವು ಚಿರಋಣಿಯಾಗಿದ್ದೇವೆ, ಅಭಾರಿಯಾಗಿದ್ದೇವೆ ಅಂತ ಹೇಳ್ತಾ ಇದ್ದೇನೆ.
ಸಂಕ್ಷಿಪ್ತವಾಗಿ ಅವರು ವಿವರಿಸಿದ್ದಾರೆ. ಇನ್ನು ಚುಟುಕಾಗಿ ಹೇಳಬೇಕಂದ್ರೆ, ಇವರ ಮನೆ ಏನಿದೆ ಇದು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲೆಲ್ಲ, ಇವರು ಬಳಸುವಂಥ ಎವ್ರಿ ಈಚ್ ಏನು ಮೆಟೀರಿಯಲ್ ಏನಿದೆ, ಇದರಲ್ಲಿ ಸ್ಲ್ಯಾಬ್ ಆಗಿರ್ಬೋದು, ಹಂಚಾಗಿರ್ಬೋದು, ಸಪ್ರೇಟಾಗಿ ಇವರು ಕ್ಯಾಲ್ಕುಲೇಷನ್ ಮಾಡಿ ಎಷ್ಟು ಯೂಸ್ ಆಗಿದೆ ಆ ಮನೆಗೆ, ಹಾಗೆ ಪ್ಲಸ್ ಲೇಬರ್ ಇದೆಲ್ಲ ಸೇರಿಸಿ ಆಗಿರುತ್ತೆ ಇವರು ರೇಟ್ ಹಾಕುವಂಥದ್ದು. ಏನೇ ಆದರೂ ನಾವು ನಾರ್ಮಲ್ ಮನೆ ಕಟ್ಟೋಕ್ಕಿಂತ ತುಂಬ ಕಡಿಮೆ ಬಜೆಟ್ನಲ್ಲಿ ನಿಮಗೆ ರೆಡಿಮೇಡ್ ಮನೆ ಆಗುತ್ತೆ. ತುಂಬ ಬೇಗ, ತುಂಬ ಬೇಗ ಅಂದರೆ 4-5 ದಿವಸದಲ್ಲಿ ಇಷ್ಟು ಚಿಕ್ಕ ಮನೆ ಆಗುತ್ತೆ. ಇನ್ನು ಸ್ವಲ್ಪ ದೊಡ್ಡದಾದರೆ ಒಂದು 2 ವೀಕ್ ಒಳಗೆ, ಒಂದು ವಾರ ಅಥವಾ 2 ವಾರದೊಳಗೆ ಒಂದು ಮನೆ ಕಂಪ್ಲೀಟಾಗಿ ನಿರ್ಮಿಸಿಕೊಡ್ತಾರೆ. ಇವರದ್ದು ಇನ್ನಷ್ಟು ಪ್ರಾಡಕ್ಟ್ಗಳಿದೆ, ರೆಡಿಮೇಡ್ ಕಾಂಪೌಂಡ್ಗಳಿದೆ. ಅದು ಮುಂದಿನ ವೀಡಿಯೋದಲ್ಲಿ ನಾವು ನಿಮಗೆ ತೋರಿಸಲಿದ್ದೇವೆ. ನಮ್ಮ ಚಾನಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you.